ಇಲ್ಲಿ ನೀವು ದಿನಕ್ಕೆ ಒಂದೂವರೆ ರೂಪಾಯಿನ ಕಟ್ಟಿದ್ರೆ ಹತ್ತು ಲಕ್ಷ ಸಿಗುತ್ತೆ, ಎರಡು ರೂಪಾಯಿನ ಕಟ್ಟಿದ್ರೆ ಹದಿನೈದು ಲಕ್ಷ ರೂಪಾಯಿ ಸಿಗುತ್ತೆ. ದಿನದ ಲೆಕ್ಕ ಬೇಡ, ವರ್ಷದಲ್ಲಿ ಕೇಳ್ಬೇಕು ಅಂತಂದ್ರೆ ಐನೂರ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ಹತ್ತು ಲಕ್ಷ, ಏಳ್ನೂರ ನಲ್ವತ್ತೊಂಬತ್ತು ರೂಪಾಯಿ ಕಟ್ಟಿದ್ರೆ ಹದಿನೈದು ಲಕ್ಷ ಸಿಗುತ್ತೆ. ಇದು ಸೆಂಟ್ರಲ್ ಗವರ್ನಮೆಂಟ್ ಅಂಡರ್ ನ ಪೋಸ್ಟ್ ಆಫೀಸ್ ಸ್ಕೀಮ್ ಆಗಿರುತ್ತೆ. ಸೊ ಈ ಒಂದು ಯೋಜನೆ ಬಂದ್ಬಿಟ್ಟು ಇದೇ ಜೂನ್ ತಿಂಗಳಿನಿಂದ ಶುರು ಮಾಡಿದ್ದಾರೆ. ಇಲ್ಲಿ ತನಕ ಇಪ್ಪತ್ತು ಸಾವಿರ ಜನರು ನೋಂದಣಿ ಕೂಡ ಮಾಡ್ಕೊಂಡಿದ್ದಾರೆ. ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು, ಅರವತ್ತೈದು ವರ್ಷದ ಒಳಗಿರೋರು ಇದಕ್ಕೆ ಅಪ್ಲೈನ ಮಾಡಬಹುದು. ಈ ಯೋಜನೆಗೆ ಟಾಟಾ, ಎ ಎಲ್ ಜಿ ಮತ್ತೆ ಆದಿತ್ಯ ಬಿರ್ಲಾ, ಬಜಾಜ್ ಫೈನಾನ್ಸ್ ಪಾಲುದಾರರಾಗಿರ್ತಾರೆ. ಸೊ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೇಕು ಅಂತಂದ್ರೆ ಸೊ ನೀವು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗ್ಬೇಕಾಗುತ್ತೆ. ಈ ಒಂದು ಅಪಘಾತ ವಿಮೆ ಆಗಿರುತ್ತೆ ಇದು. ನೀವು ಒಂದು ರಸ್ತೆ ಅಪಘಾತದಲ್ಲಿ ಭಾಗಶಃ ಅಂಗವೈಕಲ್ಯ ಆಗಿರ್ಲಿ ಅಥವಾ ಸಂಪೂರ್ಣ ಅಂಗವೈಕಲ್ಯ ಆಗಿ ಅಥವಾ ಸಾವಾದ್ರೂ ಕೂಡ ನಿಮ್ಗೆ ಈ ಹಣ ಸಿಗುತ್ತೆ. ಅಂಡ್ ರಸ್ತೆ ಅಪಘಾತ ಆಗಿರ್ಬೋದು, ಹಾವು ಕಚ್ಚೋದು, ಜಾರಿ ಬೀಳೋದು, ಅಗ್ನಿ ಅವಘಡ, ವಿದ್ಯುತ್ ಅವಘಡ, ಯಾವ್ದೇ ರೀತಿಯಾದಂತಹ ಅಪಘಾತ ಆಯ್ತು ಅಂತಂದ್ರೂ ಕೂಡ ಹಣವನ್ನ ಕ್ಲೈಮ್ ಮಾಡ್ಕೋಬಹುದು. ಅಂಡ್ ಒಂದು ವಿಮಾದಾರನ ಮರಣದ ಸಂದರ್ಭದಲ್ಲಿ ಇಬ್ಬರು ಮಕ್ಕಳಿಗೆ ಒಂದು ಲಕ್ಷ ರೂಪಾಯಿ, ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಯ್ತು ಅಂದ್ರೂ ಕೂಡ ಮೂವತ್ ಸಾವಿರ, ಅರವತ್ ಸಾವಿರ ಈ ರೀತಿಯಾಗಿ ಕ್ಲೈಮ್ ಆಗುವಂತದ್ದು. ನಿಮ್ಗೆ ಆಸಕ್ತಿ ಇದೆ ಅನ್ನುವಂಥವ್ರು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಪ್ಲೈನ ಮಾಡ್ಕೊಳ್ಳಿ. ಅಪಘಾತ ವಿಮೆ ಅಂತ ನಾನು ಮುಂಚೆನೆ ಹೇಳಿದೀನಿ. ಸೊ ಇದೊಂಥರ ಫ್ಯೂಚರ್ ಪ್ಲಾನ್ ಅಂತಾನೆ ಹೇಳ್ಬೋದು. ಆ ಒಂದು ಹಣ ನಮ್ಮನ್ನ ನಂಬಿ ನಮ್ಮ ಜೊತೆಲಿ ಇರೋರ್ಗೂ ಕೂಡ ಸಹಾಯ ಆಗುತ್ತೆ. ಸೊ I hope ಈ ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿತ್ತು ಅಂತಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಅಂಡ್ ಪೇಜ್ ಫಾಲೋ ಮಾಡ್ಕೊಳ್ಳಿ.